ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಇನ್ನೂರ ಎಂಬತ್ತು ರೂಪಾಯಿ ಇತ್ತು ಗ್ರಾಮ್ ಚಿನ್ನ ಈಗ ಎಷ್ಟಾಗಿದೆ ಎಪ್ಪತ್ತೈದು ಸಾವಿರ ಎಪ್ಪತ್ತೆಂಟು ಸಾವಿರ ಆಗಿದೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಹತ್ತು ಗ್ರಾಮ್ಗೆ ಗ್ರಾಮ್ಗೆ ಸೊ ಆಲ್ಮೋಸ್ಟ್ ಮುನ್ನೂರು ಪಟ್ಟು ಜಾಸ್ತಿ ಆಗಿದೆ ಮುನ್ನೂರು ಪಟ್ಟು ಚಿನ್ನ ಮಂಗಳ ಸೂತ್ರ ಕಾಂಗ್ರೆಸ್ ಅವರು ಕಿತ್ಕೊಳ್ತಾರೆ ಅಂತ ಅಲ್ಲ ಮಂಗಳ ಸೂತ್ರನ ಹಾಕು ಕಿಲ್ದಂಗೆ ಮಾಡ್ಬಿಟ್ಟಿದ್ದಾರೆ ಮಂಗಳ ಸೂತ್ರ ಹಾಕು ಕಿಲ್ದಂಗೆ ಮಾಡಿಬಿಟ್ಟಿದ್ದಾರೆ ಸೊ ನಾನು ಬೇರೆ ಏನೋ ನಮ್ಮ ಪಾರ್ಟಿಗೆ ಸಜೆಸ್ಟ್ ಮಾಡ್ತಾ ಇದೀನಿ ನಿಮ್ಮ ಹತ್ರ ನಾನು ಮಾತಾಡೋಕ್ಕಾಗಲ್ಲ ಆದರೆ ಇವತ್ತು ನಮ್ಮ ಧರ್ಮ ಈ ದೇಶದ ಇತಿಹಾಸ ನಮ್ಮ ಸಂಸ್ಕೃತಿ ನಮ್ಮ ನಮ್ಮ ಧರ್ಮನ ನಾವು ಕಾಪಾಡಬೇಕು ಪ್ರಿಯಾಂಕಾ ಗಾಂಧಿ ಒಂದು ಮಾತು ಬಹಳ ನೋವಿನ ಮಾತನ್ನ ಬೆಂಗಳೂರಲ್ಲಿ ಹೇಳೋಗಿದ್ದಾರೆ ನನ್ನ ತಾಯಿ ದೇಶದ ಐಕ್ಯತೆಗೆ ಸಮಗ್ರತೆಗೆ ಶಾಂತಿಗೋಸ್ಕರ ನನ್ನ ತಾಯಿ ಮಂಗಳ ಸೂತ್ರವನ್ನು ಕಳ್ಕೊಂಡಿದೆ ಅನ್ನೋ ಒಂದು ಮಾತನ್ನು ಕೂಡ ಪ್ರಿಯಾಂಕಾ ಗಾಂಧಿಯವರು ಅವರು ಹೇಳೋಗಿದ್ದಾರೆ ಇದು ಮೋದಿ ಸಾಹೇಬರು ಅರ್ಥ ಮಾಡ್ಕೊಳ್ಬೇಕು ನಮಗೆ ಅವ್ರ ಸ್ಥಾನದ ಬಗ್ಗೆ ಗೌರವ ಇದೆ ಹತ್ತು ವರ್ಷ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ ಹಾಗೂ ಸಂತೋಷ ಜನ ಏನು ಗೌರವ ಕೊಟ್ಟಿದ್ದಾರೆ ಅದು ಸ್ವೀಕಾರ ಮಾಡಬೇಕು ಈ ರೀತಿ ಈ ದೇಶಕ್ಕೆ ಅವಮಾನ ಮಾಡುವಂಥದ್ದು ಸೂಕ್ತ ಅಲ್ಲ ಅಂತೇಳಿ ನನ್ನ ಪ್ರಾಪ್ತ ನಾನು ಹೇಳ್ತಾ ಇದ್ದೀನಲ್ಲ ತಮಿಳ್ನಾಡು ನನ್ನ ಫ್ರೆಂಡ್ಸ್ ಬಂದಿದ್ರು ಪಾರ್ಲಿಮೆಂಟ್ ಎಲೆಕ್ಷನ್ ಇಂಥವ್ರು ಬಂದಿದ್ರು ಎಮ್ ಎಲ್ ಎಗಳು ಬಂದಿದ್ರು ನಲವತ್ತು ಸೀಟು ಕಾಂಗ್ರೆಸ್ ಪಾರ್ಟಿ ಬೆಂಬಲವಾಗಿರುವಂತ ಇಂಡಿಯಾ ಗ್ರೂಪ್ ಬರ್ತದೆ ಇವತ್ತು ನಾಳೆ ನಡೆಯುವಂಥ ಕೇರಳಲ್ಲೂ ಅದೇ ಪರಿಸ್ಥಿತಿ ಆಮೇಲೆ ಎಲ್ಲ ಇನ್ಕಮ್ ಟ್ಯಾಕ್ಸ್ ಅವ್ರು ಎಲ್ಲ ಬರೀ ಕಾಂಗ್ರೆಸ್ ಪಾರ್ಟಿಯವರು ಹತ್ರನೂ ಕಾಸು ಸಿಕ್ಕಿಲ್ಲ ಎಲ್ಲರಿಗೂ ಹೋಗಿ ಎದುರಿಸ್ತಾ ಇದ್ದಾರೆ ಇನ್ಕಮ್ ಟ್ಯಾಕ್ಸ್ ಅವರು ನೀವು ಹೇಳು ಇದು ಶಿವಕುಮಾರ್ ದುಡ್ಡು ಅಂತೇಳು ಕಾಂಗ್ರೆಸ್ ಅವ್ರ ದುಡ್ಡು ಅಂತ ಹೇಳು ಅಂತೇಳಿ ಹಿಡ್ಕೊಂಡು ಹೋಗೊಂದು ಹತ್ತು ನಿಮಿಷ ಒಂದು ಗಂಟೆ ಶೋಧನೆ ಮಾಡಬೇಕು ಬರಬೇಕು ದಿನ ಎಲ್ಲ ಕುಂಡೋಸ್ಕೊಂಡು ಎಲೆಕ್ಷನ್ನೇ ಮಾಡೋಕೆಲ್ದಂಗೆ ಪ್ರಯೋಗ ಮಾಡ್ತಾಯಿದ್ದಾರೆ ಇದು ನಾನು ಇನ್ಕಮ್ ಟ್ಯಾಕ್ಸ್ ಅವರು ಹತ್ರ ಇಂಥ ರಾಜಕಾರಣ ನಾನು ಯಾಕೆ ಹೋಗ್ಲಿ ಹುಡುಕ್ಲಿ ಏನು ಒಬ್ಬನು ಏನಾದ್ರು ಬಿಜೆಪಿ ಜೊತೆ ಹೋಗಿದ್ದೀರಾ